ಎಷ್ಟು ಬಾರಿಕಾಯಿ ಹಾಯ್ಕೊಂಡು ಬಂದೀವಿ ಈಗ ನೋಡಿದ್ರಿಲ್ಲ, ಬರ್ರಿ ತಿಲ್ಲಕ್ಕ. ಇಲ್ಲಿ ನೋಡ್ರಿ ನಮ್ಮ ಚಿಟ್ಟ ಬಳಗ ನೋಡ್ರಿ. ನೋಡ್ರಿ ಇದೆಲ್ಲ ಕಬ್ಬಿಗೆಲ್ಲ ನೀರು ಉಣ್ಸಕ್ಕೆ ಹಿಂಗೆಲ್ಲ. ಹಾಂ ಹಾಂ ನೀರು ಅವತ್ತು ನೋಡ್ರಿ, ವೆರಿ ಗುಡ್. ಇಲ್ಲೆಲ್ಲ ಕೆಸರು ಅದ ರೀ. ಮೊದಲೆಲ್ಲ ಇಂಥಲ್ಲಿ ನೀರು ಯಾರು ಭೀ ಕುಡಿತಿರತ್ತ, ಈಗೆಲ್ಲ ಫಿಲ್ಟರ್ ನೀರು ಕುಡಿಬೇಕು. ಏ ಗಪ್ಪ ಈಗ ಬಾರ. ಹಾಂ ಹೋ ಹಕ್ಕಿ ಹ್ಯಾಂಗೆ ಹೊಡಿತಾರೆ? ಬರ್ರಿ ನೋಡ್ರಿ ಇಲ್ಲಿ. ಇದಕ್ಕೇನು ಇದು ಏನು ರಿಗ್ಗಾ? ಕರೆಂಟ್ ಅದು ಇಲ್ಲಿಲ್ಲ ಈ ಕಡೆ. ನಮ್ಮ ಅಕ್ಕೋರೊಬ್ರು ಹಕ್ಕಿ ಹೊಡಿತಾರ ನೋಡ್ರಿ, ಹಕ್ಕಿ ಹ್ಯಾಂಗೆ ಹೊಡಿತಾರ ಅಂತೇಳಿ ಒಂದು ತಾಟ್ ತೊತ್ತಾರ, ತಾಟ್ ತೊಗೊಂಡು ಬಾರಿಸ್ತಿರ್ತಾರೆ ನೋಡ್ರಿ. ಹಳಗ್ ಹಳಗ್ ಏನು ಮಾಡ್ತೀರಿ ಅಕ್ಕೋರ್ರಿ? ಹ್ಯಾಂಗಾಳ ಬಡಿಯೋದು ಏನಿಲ್ಲ, ಇದು ಹಿಡಿತೀವ ಹಿಂಗೆ ಹಿಂಗೆ ಹಿಡ್ಕೊಂಡು ಈ ಚಾಲು. ಹಾಂ ಬಾ. ನಾವೇನಿಲ್ಲ ವೀಡಿಯೋ ಮಾಡೋದು, ಅದೇ ಹಕ್ಕಿ ಹೊಡೆಯೋದು ನೋಡಕ್ಕೆ ಬಂದಿದ್ದೇವೆ. ಈ ಕಡೆ ಹಿಡಿ ನೋಡು. ಹಾಂ
ಇದು ಯಾವತ್ತು ನೋಡಿ ಸೀರೆ ಏನು ಬುಕ್ ಮಾಡಿದೆ ಏನು ಇದು?
ಇಲ್ಲ, ಸಾವಿರ ರೂಪಾಯಿ.
ಹ್ಞೂ
ಏ ತೋರ ಬಾರಿಕೆ.
ಹಾಂ ಬರ್ತಾನೆ ನಿಂದ್ರು ಅವ್ವ.
ಯಾಕ ಹಕ್ಕಿ ಎದ್ದಿಲ್ಲ? ಏ ಮ್ಯಾಲ ಹಿಡಿ ವಿಡಿಯೋ. ಹಾಂ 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 ಹೊಂಟಾವಲ್ಲ.
ಪೂರಾ ಇದನ್ನೇ ಬರ್ತಾವ.
ಈಗ ತಿತ್ತಾವ ಇಟ್ಟು ಎಳಿಯದ.